Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮನೆ ದೇವರು ವಾರ ಆಗಿದ್ದರಿಂದ ಮುಂಜಾನೆ 4 ಗಂಟೆಗೆ ಎದ್ದಿದ್ದೀನಿ. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಹೊಸ್ಲು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಡ್ಕೊತಾ ಇದ್ದೀನಿ. ನನಗಷ್ಟು ರಂಗೋಲಿ ಡಿಸೈನ್ಸ್ ಎಲ್ಲ ಬರಲ್ಲ ಬಿಡೋಕ್ಕೆ, ಆದಷ್ಟು ನಾನು ಹಚ್ಚಿ ಉಪಯೋಗಿಸ್ಕೊಂಡು ನಾನು ರಂಗೋಲಿ ಬಿಡ್ಕೊತೀನಿ. ಚುಕ್ಕೆ ರಂಗೋಲಿ ಅಂತೂ ಇದ್ದಿದ್ದು ನನಗೆ ಬರಲ್ಲ, ಎಳೆ ರಂಗೋಲಿನೇ ನಾನು ಬಿಡ್ಕೊಳ್ಳೋದು. ಈ ಥರ ಲೋಟಸ್ ಆಗಿರ್ಬೋದು, ಫ್ಲವರು, ರೋಸು ಆ ಥರ ಎಲ್ಲ ಬಿಡ್ಕೊತೀನಿ. ನಾನು ಯಾವಾಗ್ಲೂ ಕಮಲವಿನ ಚಿತ್ರನೇ ಬಿಡಿಸೋದು, ಯಾಕಂದರೆ ಅದು ನಮ್ಮ ಮನೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರಂಗೋಲಿ ಡಿಸೈನು, ನನಗಂತೂ ತುಂಬ ಇಷ್ಟ ಆಯಿತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅಂತ ಅನ್ಕೋತೀನಿ. ಪ್ಲೀಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಒಂದು ಪುಟ್ಟ ಮನೆ, ಅದರೊಳಗೆ ಪುಟಾಣಿ ಗಣೇಶನ ಮಡಿಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಗಣೇಶ ಅಂದರೆ. ಮತ್ತು ದೇವಸ್ಥಾನಗಳಿಗೆ ಹೊರಡಬೇಕು ಅಂದರೆ ತುಂಬ ಖುಷಿಯಾಗಿ ಹೊರಡ್ತೀನಿ, ಯಾಕಂದರೆ ನಂಗೆ ತುಂಬ ಇಷ್ಟ ದೇವಸ್ಥಾನಗಳಿಗೆಲ್ಲ ಹೋಗಬೇಕು ಅಂತಂದರೆ. ಬೇಗನೆ ಎದ್ದು ರೆಡಿ ಆಗ್ತೀನಿ, ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಮೊದಲು ದಿನನೇ ಎಲ್ಲ ಪೂಜೆ ಐಟಮ್ಗಳನ್ನು ತೊಳೆದು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಏನಿದ್ರು ವಿಭೂತಿ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡೋದಷ್ಟೇ ನಂದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಾಯಿತು. ಕಲಸಕ್ಕೆ ವಿಳೆದೆಲೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಕಲಸ ಒಂದೇ ಸರಿ ನೀಟಾಗಿ ಕೂರ್ಲಪ್ಪ ಅಂತ ಮನ್ಸಲ್ಲಿ ಅಂದ್ಕೊಂಡು ಇಡ್ತಾ ಇದ್ದೀನಿ. ಯಾವಾಗಲೂ ನಾನು ಕಲಸನ 2-3 ಸತಿ ಜರುಗಾಡೋದು, ಈ ಸತಿ ಏನೋ ಗೊತ್ತಿಲ್ಲ ತುಂಬ ಚೆನ್ನಾಗಿ ಕಲಸ ಕೂರ್ತು, ನಂಗೆ ತುಂಬ ಖುಷಿ ಆಯಿತು. ಪೂಜೆ ಮನೆಯೆಲ್ಲ ರೆಡಿ ಆಗಿದೆ. ನಮ್ಮ ಹಸ್ಬೆಂಡ್ ಎದೋಳೋ ಅಷ್ಟಕ್ಕೆ ನಾನು ಟಿಫನ್ ರೆಡಿ ಮಾಡ್ಕೊಬೇಕು. ನಿಂಗೆ ಟಿಫನ್ ಏನು ತೊಗೊಂಡೋಗೋದು, ಏನು ಮಾಡೋದು ಅಂದ್ಬಿಟ್ಟು ನೈಟೇ ನಾನು ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೆ. ಚಿತ್ರಾನ್ನ ಮಾಡ್ಕೊಂಡು ತೊಗೊಂಡೋಗೋಣ, ಬೇಗ ಆಗುತ್ತೆ ಅಲ್ವಾ ಅಂತ ಅಂದ್ಕೊಂಡು. ಹಸ್ಬೆಂಡಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ಅವ್ರಿಗೂ ಸೇರ್ಸಿ ಮಾಡ್ತಾಯಿದ್ದೀನಿ. ಅವ್ರು ಇನ್ನೂ ಎದ್ದಿಲ್ಲ, ಅವ್ರು ಎದ್ದೋಳೋ ಅಷ್ಟೊತ್ತಿಗೆ ನಾನು ಚಿತ್ರಾನ್ನ ರೆಡಿ ಮಾಡಿಬಿಟ್ಟು ಆ ನಂತರ ಎಬ್ಬರ್ಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಟೆಂಪಲ್ಗೆ ಹೋದಾಗ ಯಾವುದೇ ರೀತಿ ನಾನು ಟಿಫನ್ ಏನೂ ತೊಗೊಂಡೋಗಿರಲಿಲ್ಲ, ಅವರೇ ಟಿಫನ್ ಕೊಟ್ಟಿದ್ದರು ಒನ್ ಟೈಮ್. ನಾವು ಈ ಸರಿ ಗೌರ್ಮೆಂಟ್ ಬಸ್ಸಲ್ಲಿ ಜರ್ನಿ ಮಾಡ್ತಾಯಿದ್ದೀವಿ, ಸೊ ಹಾಗಾಗಿ ಯಾವುದೇ ರೀತಿ ಟಿಫನು ಊಟ ಇರಲ್ಲ, ನಾವೇ ಕ್ಯಾರಿ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಹೊರಗಡೆ ಹೋಟೆಲಲ್ಲಿ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋಗೋದು ಬೆಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಯಾಕೋ ನಮ್ಮಮ್ಮಗೆ ಫೋನ್ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಫೋನ್ ಮಾಡಿ ಮಾತಾಡೋಣ ಒಂದು 2 ನಿಮಿಷ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ಇಷ್ಟೊತ್ತಲ್ಲಿ ಅವ್ರು ಎದ್ದಿರ್ತಾರೆ, ಯಾಕಂದರೆ ಹಳ್ಳಿ ಕಡೆ ಬೇಗ ಎದ್ದೊಳ್ತಾರಲ್ವಾ. 4 ಗಂಟೆಗೆ ಎದ್ದಾಗ ಚಳಿ ಆಗಲಿಲ್ಲ, ಆದರೆ ಇವಾಗ ಚಳಿ ಆಗ್ತಿದೆ. ಯಾಕಂದರೆ 5 ಗಂಟೆ ಹಿಮ ಬೀಳ್ತಿದ್ದೆಲ್ಲ, ಸೊ ಹಾಗಾಗಿ ಚಳಿ ಆಗ್ತಿದೆ. ಇಲ್ಲೇನಪ್ಪ ಮಾಡ್ತಾ ಇದ್ದೀರಾ ಅಂತ ನೋಡ್ತಾ, ಇದೇನು ತೋರಿಸ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ನಿಮಗೆ ಫ್ಲ್ಯಾಶ್ ಆಗಿರ್ಬೋದು ಅಂತ ಅನ್ಕೋತೀನಿ, ಇದೇನು ಅಂತ ಅಂದ್ಬಿಟ್ಟು. ಇವತ್ತು ನಾನು ಓಂ ಶಕ್ತಿ ಮಾಲೆ ಹಾಕ್ಸ್ಕೊಂಡು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ತಮಿಳ್ನಾಡಿಗೆ. ತೊಳ್ಕೊಂಡಿದ ನಂತರ ಹಸಿನ ಗಂಜಲದಲ್ಲಿ ತೊಳ್ಕೊಬೇಕು. ಆ ನಂತರ ಸ್ವಲ್ಪ ಅಷ್ಟು ನೀರು, ಹಾಲು, ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಅಡುಗೆ ತವನೇ ಕಪ್ಪಾಗಿರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಬೆಳ್ಳಗಾಗುತ್ತೆ ಸ್ವಲ್ಪ ವಿಭೂತಿಲಿ ಚೆನ್ನಾಗಿ ತೊಳ್ಕೊಂಡ್ರೆ. ತೊಳೆದಿರೋ ನೀರನ್ನ ಎಲ್ಲೂ ಚೆಲ್ಲಬಾರ್ದು. ಮಾಲೆ ತೊಳೆದಿರೋದು ನೋಡಿದ್ರೆ ನಮಗೆ ಅಮ್ಮಂಗೆ ಅಭಿಷೇಕ ಮಾಡಿರೋದು ಅರ್ಥ ಬರುತ್ತೆ ಮಾಲೆ ತೊಳೆದಿರೋದು. ಆ ನೀರನ್ನ ತೊಗೊಂಡೋಗಿ ಒಂದು ಹಸಿರು ಗಿಡಕ್ಕೆ ಚೆಲ್ಲಬೇಕು. ನಮ್ಮನೆ ಮುಂದೆ ಹಸಿರು ಗಿಡ ಇದೆ, ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಆಗ್ತದೆ, ಯಾಕಂದರೆ ಹರಿಬಾರ್ದು ನೀರು ಅಂದ್ಬಿಟ್ಟು. ಟೆಂಪಲ್ಗೆ ಹೋಗಿ ಬರೋಕ್ಕೆ 2 ಡೇಸ್ ಆಗುತ್ತೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಬಂದೆ. ತುಂಬ ದಿನ ಯಾವುದೇ ರೀತಿನ ಲೀವ್ ಹಾಕ್ಕೊಂಡಿಲ್ಲ, 2 ದಿನ ಮಾತ್ರ ಹೋಗಿ ಬರೋದು ಮಾಡ್ಕೊಂಡಿದ್ದೀವಿ. ಯಾಕಂದರೆ ಕಂಪ್ನೀಲಿ ತುಂಬ ಲೀವ್ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತ ಅಷ್ಟೇ. ಮಾರ್ನಿಂಗ್ ಹಾಕೊಳ್ಳೋ ಬಟ್ಟೆ ಎಲ್ಲ ಸೈಡ್ಗೆ ಎತ್ತಿಕ್ಕೊತಾ ಇದ್ದೀನಿ, ಯಾಕಂದರೆ ದೇವಸ್ಥಾನಕ್ಕೆ ಕೆಂಪು ಬಳೆ ಕೆಂಪು ವಸ್ತ್ರನೇ ಧರಿಸ್ಬೇಕು. ಸೊ ಹಾಗಾಗಿ ಎಲ್ಲನೂ ಕೆಂಪು ವಸ್ತ್ರನೇ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಹಾಕ್ಕೊಳ್ಳೋಕೆ ಅಂದ್ಬಿಟ್ಟು ಎತ್ತಿಕ್ಕೊತಾ ಇದ್ದೀನಿ. ಈ ಜರ್ಕಿ ನೋಡ್ತಾ ಇದ್ದೀರಲ್ಲ, ಇದು ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಹಸ್ಬೆಂಡ್ ಕೇಳಿದ್ದೆ ರೆಡ್ ಕಲರ್ ನನ್ನ ಹತ್ರ ಇಲ್ಲ ತಂದ್ಕೊಡಿ ಅಂತ. ಆದರೆ ಅವರು ಇರು ನೋಡ್ತೀನಿ, ನನ್ನ ಟೈಮ್ ಇಲ್ಲ ಅಂತಂದ್ರೂ ಈ ಟೈಮ್ ಮಾಡ್ಕೊಂಡು ಹೋಗಿ ತಂದ್ಕೊಟ್ಟಿದ್ದಾರೆ. ಏನೇ ಬಂದರೂ ತಡ್ಕೋತೀನಿ, ಆದರೆ ಕಿವಿ ನೋವು ಬಂದರೆ ಮಾತ್ರ ತಡ್ಕೊಳ್ಳಲ್ಲ. ಯಾಕಂದರೆ ನಾನು ಬೆಚ್ಚಗಿರಬೇಕು ಆದಷ್ಟು. ಸೊ ಅದಕ್ಕೆ ನಾನು ಕೆಲವೊಂದು ಥಿಂಗ್ಸ್ಗಳೆಲ್ಲ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಕಾಟನ್ನು, ಕ್ಯಾಪ್ಸು, ಅಮೃತಾಂಜನ್. ಓಂ ಶಕ್ತಿ ಅಮ್ಮನ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ ತುಂಬ ಖುಷಿಯಿಂದ ಇದ್ದೀನಿ. ಸೊ ಇಲ್ಲಿಂದನೇ ನಿಂಬೆಹಣ್ಣು, ಹೂವು, ತುಪ್ಪ ಎಲ್ಲನೂ ಕ್ಯಾರಿ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಸಿಗಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಏನಪ್ಪ ಇವರು ದೇವಸ್ಥಾನಕ್ಕೆ ಹೋಗ್ತಾರೆ ಸ್ಟೈಲಿಶಾಗಿ ಸೈಡ್ ಬ್ಯಾಗೆಲ್ಲ ತಗ್ಲಾಕೊಂಡು ಹೋಗ್ತಾರೆ ಅಂತ ಮಾತ್ರ ಅಂದ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಹಿರ್ಮುಡಿ ಹೊತ್ಕೊಂಡಿರ್ತೀವಿ, ಮೊಬೈಲು, ಪರ್ಸು, ಅಮೌಂಟೆಲ್ಲ ಕೈಯಲ್ಲಿ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಸೈಡ್ ಬ್ಯಾಗ್ ಎತ್ಕೊಂಡಿದ್ದೀನಿ. ಎಲ್ಲರೂ ಸಹ ತರ್ತಾರೆ, ನಾನು ಎತ್ಕೊಂಡಿದ್ದೀನಿ ಅಷ್ಟೇ. ಬ್ಯಾಗೆಲ್ಲ ಪ್ಯಾಕ್ ಆಯಿತು. ಇವಾಗ ರೆಡಿಯಾಗಿ ಪೂಜೆ ಮಾಡೋಕ್ಕೆ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಆದಿ ಚುಂಚನಗಿರಿ ಕಾಲ ಭೈರವ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಫಸ್ಟು ನಮ್ಮ ಮನೆ ದೇವ್ರಿಗೆ ನಾನು ಪೂಜೆ ಮಾಡಬೇಕು. ಆ ನಂತರ ನಾನು ಹೋಗಿದ್ದ ಕಡೆ ದೇವಸ್ಥಾನಕ್ಕೆ ಅಲ್ಲಿ ಶ್ರದ್ಧೆಯಿಂದ ನಾನು ಪೂಜೆ ಸಲ್ಲಿಸ್ಬೇಕು. ಅದೇನು ಹಿರುಮುಡಿ ಕಟ್ಕೊಂಡು ಹೋಗಿರ್ತೀನೋ ಅದನ್ನ ಶ್ರದ್ಧೆಯಿಂದ ಪಾಲಿಸ್ಬೇಕಲ್ವಾ. ಸೊ ಹಾಗಾಗಿ ಫಸ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ತೀನಿ, ಆ ನಂತರ ಮತ್ತೊಂದು ದೇವರು ಅಂತ ನಾನು ನಡ್ಸ್ಕೊಂಡು ಹೋಗೋದು ಯಾವತ್ತೇ ಆದ್ರೂ. ಇದು ಬಂದ್ಬಿಟ್ಟು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋ ರೀತಿ. ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡ್ತಿದ್ರೆ ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ಅಂತ ಅನಿಸ್ತಾ ಇರುತ್ತೆ. ಅದರಲ್ಲೂ ಈ ಸಾಂಬ್ರಾಣಿ ಹಾಕಿದ್ರೆ ಇನ್ನೂ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ನೆಕ್ಸ್ಟು ಎಲ್ಲಾದರೂ ಹೊರಗಡೆ ಹೋಗಿ ಬರಬೇಕು ಅಂತ ಅಂದರೆ. ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಆದರೆ ನಮ್ಮನೇಲಿ ಓಂ ಶಕ್ತಿ ಅಮ್ಮನ ಫೋಟೋ ಇಲ್ಲ. ಸೊ ಅದಕ್ಕೆ ನಾನು ಅಮ್ಮನ ರೂಪವಾಗಿ ನಾನು ಬೇವಿನ ಸೊಪ್ಪನ್ನ ಇಟ್ಟು ಪೂಜೆ ಮಾಡ್ತೀನಿ. ಅಮ್ಮಗೆ ತುಂಬ ಇಷ್ಟ ಅಂದರೆ ಬೇವಿನ ಸೊಪ್ಪು, ಅರ್ಶಿನ ಹೂವು ಮತ್ತು ಕೆಂಪು ಹೂವು ಅಂದರೆ ತುಂಬ ಇಷ್ಟ. ಸೊ ಅದನ್ನೇ ಇಟ್ಟು ನಾನು ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ನನ್ನ ಹತ್ರ ಕೇಳ್ಕೊತಾ ಇದ್ದೀನಿ, ಹೋದ ವರ್ಷ ನಾನು ಏನು ಕೇಳ್ಕೊಂಡಿದ್ದೀನಿ ಎಲ್ಲನೂ ಕೊಟ್ಟಿದ್ದೆ, ಈ ವರ್ಷನೂ ಅದೇ ರೀತಿಯೇ ಎಲ್ಲನೂ ಒಳ್ಳೇದಾಗಂಗೆ ಮಾಡಮ್ಮ ಅಂತ ಅಂದ್ಬಿಟ್ಟು. ಹಾಗೆಯೇ ಮಾಲೆ ಮತ್ತು ಹಿರುಮುಡಿ ಬ್ಯಾಗನ್ನು ಎತ್ತಿಟ್ಕೊತಾ ಇದ್ದೀನಿ. ಟಿಫನೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ನಾನು ಬಂದ್ಬಿಟ್ಟು ನಾನು ಒಬ್ಬಳಿಗೆ ಅಂತಲೇ ಮಾಡ್ಕೊಂಡಿಲ್ಲ ಇಷ್ಟೊಂದು. ಅಲ್ಲಿ ನನ್ನ ಜೊತೆ ನಮ್ಮ ಅಕ್ಕಂದಿರೆಲ್ಲ ಬರ್ತಾರೆ, ಅವ್ರಿಗೂ ಶೇರ್ ಮಾಡ್ಕೊಂಡು ಊಟ ಮಾಡೋಣ, ಅವರು ಮಾಡ್ಕೊಂಬಂದಿರ್ತಾರೆ, ಎಲ್ಲ ಶೇರ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಎಲ್ಲರಿಗೂ ಸೇರಿಸಿ ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಒಂದೇ ಸರಿ ಕಲ್ಸ್ಕೊಂಡು ತೊಗೊಂಡೋಗು ಹೇಳ್ತಾಯಿದ್ರು, ಬಟ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸಪ್ರೇಟ್ ಹಾಕ್ಕೊಂಡಿದ್ದೀನಿ. ಗುರುಶಕ್ತಿಯವರು ಮಾಲೆ ಹಾಕ್ಸ್ಕೊಳ್ಳೋರೆಲ್ಲ ಬೆಳಗ್ಗೆನೇ ಬರಬೇಕು ಅಂತ ಹೇಳಿದರು.
ಈ ಮಾಲೆ ಹಾಕ್ಸ್ಕೊಳ್ಳೋದು ಬಂದ್ಬಿಟ್ಟು ನಾವು ಕಾಮಾಕ್ಷಿ ಪಾಳ್ಯ ಕಮಲಾನಗರದಲ್ಲಿ Om shakthi temple ಇದೆಯಲ್ಲ, ಆ ಟೆಂಪಲ್ ಹತ್ರನೇ ನಾವು ಮಾಲೆ ಹಾಕ್ಸ್ಕೊಳ್ಳೋದು. ಇದು ಬಂದ್ಬಿಟ್ಟು ನಂದು 2ನೇ ವರ್ಷ ಮಾಲೆ ಹಾಕ್ಸ್ಕೊತಾ ಇರೋದು.
ಇವ್ರ ಜೊತೆನೇ ಟೆಂಪಲ್ಗೆ
ಟೆಂಪಲ್ಗೆ ಹೋಗ್ತಾ ಇರೋದು. ಇವ್ರು ಮಾಲೆ ಯಾವ ರೀತಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಇವಾಗ ಪಾದ ಪೂಜೆಗೆಲ್ಲ ನಿಂತ್ಕೋಬೇಕು ಅಂತ ಹೇಳಿದರು. ನಾವು ಪಾದ ಪೂಜೆಗೆಲ್ಲ ನಿಂತಿದ್ದೀವಿ ನೋಡಿ ಯಾವ ರೀತಿ ಪಾದ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಾವಲ್ಲಿ ಹಿರುಮುಡಿ ಕಟ್ಟೋಕ್ಕೆ ಅಂತ ಹೊರಗಡೆ ಹೋದು ಯಾವ ರೀತಿ ಕಟ್ತಾರೆ ಅಂತ ನೋಡಿ. ಆದರೆ ಫುಲ್ಲು ವೀಡಿಯೋ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಪ ಸ್ವಲ್ಪ ನಮ್ಮ ಹಸ್ಬೆಂಡ್ ನನಗೆ ವೀಡಿಯೋ ಮಾಡಿಕೊಟ್ರು. ನೋಡಿ ಯಾವ ರೀತಿ ಹಿಡ್ಮುಡಿ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವ್ರು ಬಂದ್ಬಿಟ್ಟು ನನ್ನ ವೇಣು ಅಂತ, ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗಳು. ಅವ್ರು ಹಾಕ್ತಿದ್ದಂಗೆ ನಾನು ಹಾಕ್ಸ್ಕೊತೀನಿ ಮಾಲೆನ. ನನಗೆ ಮಾಲೆ ಹಾಕ್ಸ್ಕೋಬೇಕಾದ್ರೆ ನನಗೆ ಯಾವ ಥರ ಅನುಭವ ಆಯಿತು ಅಂತಂದರೆ, ಯಾವತ್ತೂ ಆಗದಿಲ್ಲದ್ದು ನನಗೆ ಇವತ್ತು ಆಯಿತು ಅಂತ ಅನಿಸ್ತು. ಅಮ್ಮನ ಮಾಲೆ ನನ್ನ ಕೊರಳಿಗೆ ಹಾಕಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ಅನಿಸ್ತು. ನಾನು ಮೊದಲನೇ ಸಾರಿ ಮಾಲೆ ಹಾಕ್ಸ್ಕೊಂಡು ಅಮ್ಮನ ಸನ್ನಿಧಾನಕ್ಕೆ ಹೋದಾಗ ನಾನು ಕೇಳ್ಕೊಂಡಿದ್ದೆಲ್ಲನೂ ಕೊಟ್ಟಿದ್ದಾಳೆ ಅಮ್ಮ. ಈ ಸರಿನೂ ಸಹ ನಾನು ಕೇಳಿದ್ದು ಕೊಡ್ತಾಳೆ ಅನ್ನೋಷ್ಟು ನಂಬಿಕೆ ಇಟ್ಟು ಹೋಗ್ತಾ ಇದ್ದೀನಿ. ನೀವೂ ಅಷ್ಟೇ, ನಿಮ್ಮ ಕಷ್ಟ ಏನಿದ್ರು ಅಮ್ಮನ ಹತ್ರ ಕೋರ್ಕೊಳ್ಳಿ, ಖಂಡಿತ ಅಮ್ಮ ನಿಮಗೆ ಪರಿಹಾರ ಕೊಟ್ಟೇ ಕೊಡ್ತಾಳೆ. ಯಾವ ಟೈಮಲ್ಲಿದ್ದರೂ ಕಂಪ್ನಿ ರಿಪೋರ್ಟ್ ಹಾಕೋದು ಮಾತ್ರ ಮರೆಯಲ್ಲ. ಇವತ್ತು ವೀಕ್ ಆಫ್ ಇತ್ತು, ವೀಕ್ ಆಫ್ ಅಂತ ಮೆನ್ಷನ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಕೊಟ್ಟರು, ಪ್ರಸಾದ ತಿನ್ಕೊಂಡು ಬಸ್ ಹತ್ರ ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ತುಂಬ ಜನ ಹೋಗ್ತಾ ಇದ್ದಾರೆ ಓಂ ಶಕ್ತಿ ಟೆಂಪಲ್ಗೆ. ಇಲ್ಲಿ ಕಮಲಾನಗರದಲ್ಲಿ ಬಂದ್ಬಿಟ್ಟು 10 ಬಸ್ ನಿಂತಿದ್ದಾವೆ. ಅದರಲ್ಲಿ ಬಂದ್ಬಿಟ್ಟು ನಮ್ಗೆ 4ನೇ ಬಸ್ಸು ಹೋಗ್ತಾ ಇರೋದು. ಓಂ ಶಕ್ತಿ ಟೆಂಪಲ್ಗೆ ಕರ್ಕೊಂಡು ಹೋಗೋಕ್ಕೆ ತೊಗೊಂಡಿರೋ ಅಮೌಂಟ್ ಬಂದು 1900 ರೂಪಾಯಿ 2 ದಿನಕ್ಕೆ ಮಾತ್ರ. ಯಾವುದೇ ರೀತಿ ಟಿಫನ್ನು ಲಂಚ್ ಇರಲ್ಲ, ನಮಗೆ ಕ್ಯಾರಿ ಮಾಡೋಕ್ಕೆ ಹೇಳಿದ್ದಾರೆ ಅವರು. ನಮ್ಮ ಬಸ್ಸಲ್ಲಿ ತುಂಬ ಜನ ಗುರುಶಕ್ತಿಯರಿದ್ದಾರೆ. ಅವರು ಎಲ್ಲರೂ ಭಜನೆ ಮಾಡಿಕೊಂಡು ಬಸ್ಸಿಗೆ ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಯಾಕಂದರೆ ನಾವು ತುಂಬ ಲಾಂಗ್ ಜರ್ನಿ ಮಾಡ್ತಾ ಇದ್ರಿಂದ ನಾವು ಡ್ರೈವರ್ಗೂ ಸಹ ಪೂಜೆ ಮಾಡಬೇಕಾಗಿದ್ದು ಬರುತ್ತೆ. ಯಾಕಂದರೆ ಅವರೇ ನಮಗೆ ದೇವರಿದ್ದಂಗೆ, ಅವರು ಹೋಗಿ ಕರ್ಕೊಂಬರ್ಬೇಕಲ್ಲ. ಸೊ ಹಾಗಾಗಿ ನಾವು ಅವ್ರಿಗೂ ಪೂಜೆ ಮಾಡಿಬಿಟ್ಟು ಅವ್ರನ್ನ ಫಸ್ಟು ಬಸ್ ಹತ್ತಿಸ್ತಾರೆ. ಸಿಗೆ ಮತ್ತು ಮಾಲೆ ಹಾಕ್ಕೊಂಡಿರೋ ಶಕ್ತಿ ಅಮ್ಮಂದಿರಿಗೆಲ್ಲರಿಗೂ ದೃಷ್ಟಿ ತೆಗಿತಾ ಇದ್ದಾರೆ ಇವರು ಬಂದು. ಯಾಕಂದರೆ ದೃಷ್ಟಿ ಆಗಿರುತ್ತೆ, ದೃಷ್ಟಿ ಎಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದಾರೆ ನೋಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಲೆಂತಿ ವಿಡಿಯೋ ಆಗಿದ್ರಿಂದ ಪಾರ್ಟ್ 1 ಪಾರ್ಟ್ 2 ಅಂತ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.